Hi friends, welcome back to my YouTube channel. ನೀವು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಫುಲ್ಲು ಮಳೆ. ನಾನು ಇವತ್ತು ಮಾರ್ನಿಂಗ್ ರೀಚ್ ಆದ್ದು, ಬಂದ ಕೂಡಲೇ ಮಳೆ ಸ್ಟಾರ್ಟ್ ಆಗಿದೆ ಅಂತ ಸಖತ್ತಾಗಿದೆ. ಅಲ್ಲಿ ಅಷ್ಟೊಂದು ಮಳೆ ಇರ್ತಿರ್ಲಿಲ್ಲ. ಇಲ್ಲಿ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನೀವು ಕೂಡ ಈ ನನ್ನ ಬ್ಲಾಗ್ ಅಲ್ಲಿ ನೋಡಿ. ಇದು ನನ್ನ ಚಿಕ್ಕಪ್ಪನ ಮಗ. ಇವನು ಏನ್ ತಿಂತಿದ್ದಾನೆ ಅಂತ ಹೇಳಿದ್ರೆ, ಇವನು ಚಿಕನ್ ಸಾಂಬಾರ್ ತಿಂತಾ ಇದ್ದಾನೆ.
ಹಾಯ್.
ನಿನ್ನೆ ನಮ್ಮಲ್ಲಿ ಪತ್ತನಾಜೆ ಇತ್ತು ಹಾಗೆ. ಹಾಯ್ ಹೇಳು ಪತ್ತು.
ಹಾಯ್.
ಇದು ನನ್ನ ಚಿಕ್ಕಪ್ಪನ ಮಗ. ಇದರ ಅಗೇಕೆನೆ ಅದ್ಲೆ.
ಈಗಲೂ ಹಲ್ಲು ಸರಿ ಇಲ್ಲ.
ನೀ ಅಮ್ಮ ಅಲ್ಲಿ ಕಟ್ ಮಾಡಿ ಬರತ್ತಿ ಫೋನು.
ಅಲ್ಲಿ ಅಪ್ಪ ಫೋನ್.
ಸ್ಕೂಟಿ ಇಲ್ಲ.
ಅಲ್ಲಿ ಮಂಗು ಚಿಕ್ಕಂಗೆ ಹೇಳಿ ಬಾದುಲೆ ಆಯ್ತಾ.
ನಾವು ಬೀಡಿ ತಕೊಂಡು ಹೋಗಿದ್ವಿ, ಹಾಗೆ ಇಲ್ಲಿ ಅರ್ಧದಲ್ಲಿ ಬಾಕಿ ಆಗಿದ್ದೇವೆ ನೋಡಿ. ಈಗ ಹೋಗ್ತೇವೆ ಆದ್ರೂ ಸಹ ಮುಂದೆ. ನೋಡಿ, ಹೀಗೆ ಕೊಡೆಯಲ್ಲಿ ಕೊಡೆ ಹಿಡ್ಕೊಂಡು ನರಕ ಬರ್ಕೊಂಡು ಹೋಗ್ತಿದ್ದೇವೆ. ಈ ಚಳಿ ಅದೇ.
ಮೊದ್ಲೇ ನಮಗೆ ಒತ್ತೆ ಅಂದ್ರೆ ತುಂಬಾ ಇಷ್ಟ. ಹಾಗೆ ಇದೊಂದು ಕೂಡ ನೆಪ ಒಂದು ಸಿಕ್ಕಿತಲ್ಲ.
ಆಫ್ ಮಾಡ್ನೆ.
ನಮ್ದು ನಮ್ದು ಅದೇ.
ನೋಡಿ, ಈ ಜೇರವನ್ನು ಹತ್ತಿಕೊಂಡು ಹೋಗ್ಬೇಕು. ಅಯ್ಯೋ, ಚಿಕ್ಕ ಬರ್ತಿದ್ದಾರೆ ನೋಡಿ. ನಾವು ನಂಗೆ ಗೊತ್ತು ಇವಳು ಎಲ್ಲಿಯಾದ್ರೂ ಹಾಕ್ತಾಳೆ ಅಂತ ಈಗ.
ನಾವು ಹೇಗೆ ಬರ್ತೇವೆ ಅಂತ, ಅದಕ್ಕೆ ಅವರೇ ನಮ್ಗೆ ಸ್ಟಾಪ್ ಕೊಟ್ರು.
ನೋಡಿ, ಇದು ಅವರದ್ದೇ ಮನೆ. ಮನೆ ಕಟ್ತಾ ಇದ್ದಾರೆ ಅವರೀಗ.
ನಮ್ಮ ಸಣ್ಣ ತಮ್ಮನ ಕೊಡೆ ಹಿಡ್ಕೊಂಡು ನಿಂತಿದ್ದಾನೆ. ಆದ್ರೆ ನಮ್ಮ ಅವ್ಗೆ ತಪ್ಪಾಗಿದೆ, ಅದು ನಮಗೆ ಅಂತಲ್ಲ, ಅವನಿಗೆ ಅವನು ಕೊಡೆ ಹಿಡ್ಕೊಂಡು ಹೋಗ್ತಿದ್ದಾನೆ.
ಫುಲ್ ಫುಲ್ ಮಳೆಗೆ ಚಂಡಿ ಆಗಿದ್ದೇವೆ.
ನಾನ್ ಕೂಡ ಫುಲ್ ಒದ್ದೆ. ಇದು ನಮ್ಮ ಸೌದೆ ಪಟ್ಟಿಗೆ.
ಬಾ ಬಾ ಬೇಗ.
ಇಲ್ಲಿ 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 ಇರ್ಲಿ ಅಲ್ಲ, ಈ ಅಲ್ಲಿ ಇರ್ಲಿ.
ಹ್ಮ್. ನಾಳೆ.